ಎಲ್ಲರಿಗೂ ನಮಸ್ಕಾರ. ಪ್ರತಿದಿನದಂತೆ ಇವತ್ತು ನಾವು ಹೊಸ ಕಥೆಯೊಂದಿಗೆ ನಮ್ಮ ಅಂಗನವಾಡಿ ಮಕ್ಕಳಿಗಾಗಲಿ ಅಥವಾ ಪ್ರೀ ಸ್ಕೂಲ್ನ ಮಕ್ಕಳಿಗಾಗಲಿ ಹೇಳುವಂಥ ನವೆಂಬರ್ ತಿಂಗಳಲ್ಲಿ ಬರುವಂತಹ ಒಂದು ಒಳ್ಳೆಯ ಕಥೆಯೊಂದಿಗೆ ನಾವು ಇವತ್ತು ಆಗಮಿಸಿದ್ದೇವೆ. ಈ ಕಥೆಯಿಂದ ಮಕ್ಕಳಿಗೆ ನಾವು ಒಳ್ಳೆಯ ನೀತಿಯನ್ನು ಬೋಧಿಸ್ಬೋದು. ಈಗ ಬಹಳಷ್ಟು ಜನರಿಗೆ ಈ ಕಥೆ ಚಿರಪರಿಚಿತ ಆಗಿರ್ತದೆ. ಆದರೆ ಮಕ್ಕಳಿಗೆ ನಾವು ಒಳ್ಳೆಯ ಗುಣಗಳನ್ನು, ನೀತಿಯ ಪಾಠಗಳನ್ನು ನಾವು ತಿಳಿಸ್ಬೇಕಂದ್ರೆ ಕಥೆಗಳ ಮೂಲಕ ತಿಳಿಸೋದು ತುಂಬ ಉತ್ತಮವಾಗಿರ್ತದೆ ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ನಿಮ್ಮ ಮುಂದೆ ಹೇಳ್ತಾನೆ. ನೀನು ಕೇಳೋಕೆ ಇಷ್ಟ ದಿನಪ?
ಇಷ್ಟ ಆಗಿದೆ.
ಎಸ್. ಈ ಕತೆ ಇವತ್ತು ನಮ್ಮ ಚಿಲಿಪಿಲಿ ಬುಕ್ದಲ್ಲಿ ಇವತ್ತು ನಾನು ಮಧ್ಯಾಹ್ನದಲ್ಲಿ ಓದಿದಂಥ ಕಥೆ ಇದು. ಮತ್ತು ನಮ್ಮ ಶಿಕ್ಷಕಿಯರೊಂದಿಗೆ ಕೂಡ ಕಾರ್ಯಕರ್ತೆಯರೊಂದಿಗೆ ನಾವು ಚರ್ಚೆ ಮಾಡಿದ್ದೀವಿ. ಆ ಕಥೆ ಒಳಗೆ ಏನು ಬಂದಿತ್ತಂದರೆ, ಇದೊಂದು ಒಬ್ಬ ವ್ಯಕ್ತಿ ಇರ್ತಾನೆ. ಅವ ಪ್ರತಿದಿನ ಕಾಡಿಗೆ ಹೋಗಿ ಅವನು ಕಟ್ಟಿಗೆ ಕಡಿದು ಅದರಿಂದ ಕಟ್ಟಿಗೆಯನ್ನು ಕಡಿದು ತೊಗೊಂಬಂದು ಅವನು ಊರಲ್ಲಿ ಮಾರಿ ಅದರಿಂದ ಬಂದಂಥ ಹಣವನ್ನು ಏನು ಮಾಡ್ತಾನವ, ತನ್ನ ಉಪಜೀವನಕ್ಕಾಗಿ ಬಳಕೆ ಮಾಡ್ಕೊತಿರ್ತಾನೆ. ಈ ರೀತಿಯಾಗಿ ಒಂದು ದಿನನಿತ್ಯವಾಗಿರುವಂಥ ಒಂದು ಕೆಲಸ ಆಗಿರ್ತದೆ. ಹೀಗೆ ಒಂದು ದಿನ ಏನಾಯಿತು, ಕಟ್ಟಿಗೆ ಕಡಿತಾ ಇರುವಾಗ ಆ ಗಿಡ ಏನಾಯಿತು, ನದಿಯ ಒಂದು ದಂಡೆಯಲ್ಲಿತ್ತು. ಇರುವಾಗ ಏನಾಯಿತು, ಕಟ್ಟಿಗೆ ಕಡಿಯುವಂಥ ಸಂದರ್ಭದಲ್ಲಿ ಅಚಾನಕ್ಕಾಗಿ ಅವನು ಕೊಡ್ಲಿ ಜಾರಿ ನೀರೊಳಗೆ ಬಿದ್ದು ಬಿಡ್ತತೆ. ಬಿದ್ದ ತಕ್ಷಣ ಏನು ಮಾಡ್ಬೇಕಿನ್ನ, ಅವ್ನಿಗಿರೋದು ಒಂದು ಕೊಡ್ಲಿತ್ತ, ಆಸರೆ ಇರುವಂಥ ಉಪಜೀವನಕ್ಕಾಗಿರುವಂಥದ್ದು ಕೊಡ್ಲಿನೇ ಆಗಿತ್ತಲ್ಲ. ಅದಕ್ಕೆ ಅವ ಕೆಳಗಿಳಿದು ಬಂದು ಓ ನದಿಯ ದಂಡೆಯಲ್ಲಿ ಅವನಿಗೂ ಈಜು ಬರ್ತಿರ್ಲಿಲ್ಲ, ಈಜು ಬರ್ತಾ ಇದ್ದಿರಲಿಲ್ಲ. ಹೀಗಾಗಿ ನದಿಯ ಒಂದು ದಂಡೆಯಲ್ಲಿ ಕುಂತ್ಕೊಂಡು ಅದನ್ನು ಪ್ರತಿ ಸಲ ಹುಡುಕಿದ, ಸಿಗಲಿಲ್ಲ. ಅವಾಗ ಅವ ಪ್ರತಿ ಪರಿತಪಿಸಲಿಕ್ಕೆ ಪ್ರಾರಂಭಿಸಿದ. ಓಹೋ, ನನಗೆ ಕೊಡ್ಲಿ ಹೂ ಬಿಡ್ತಲ್ಲ, ನಾ ಏನು ಮಾಡ್ಬೇಕು, ನಾನು ಚಿಂತೆಗೊಳಪಟ್ಟ. ಅವನ ಅವ್ನಿಗೆ ಬಹಳಷ್ಟು ದುಃಖ ದುಃಖ ಆಗಿಬಿಡ್ತು. ಇದನ್ನು ಗಮನಿಸಿದಂತಹ ನದಿಯ ದೇವತೆಯು, ಗಂಗಾ ದೇವತೆಯು ನೀರಿಂದ ಮೇಲ್ಗಡೆ ಬಂದು, ಯಾಕಪ್ಪ ನೀನು ಅಳ್ತಿದೀಯಾ, ನೀ ನೀನು ದುಃಖ ಪಡ್ತಿದೀಯಾ ಯಾಕಂತ ಕೇಳಿದಾಗ, ತಾಯಿ ನಾನು ನನ್ನ ಉಪಜೀವನಕ್ಕೆ ಇರುವಂತಹ ನನ್ನ ಕೊಡ್ಲಿ ನೀರೊಳಗೆ ಬಿದ್ದಿದೆ, ಅದು ಸಿಗ್ತಾ ಇಲ್ಲ, ನಾ ಏನು ಮಾಡಲಿ ಅಂತ ಹೇಳಿ ಚಿಂತಿತನಾಗಿದ್ದೀನಂತ. ಅವನ ಅವನ ಒಂದು ದುಃಖವನ್ನು ಕಂಡಂಥ ದೇವತೆ ಏನು ಮಾಡ್ತಾಳೆ, ನೀರೊಳಗೆ ಮುಳುಗಿ ಬಂದು ಏನಪ್ಪ ಅವನು ಒಂದು ಬಂಗಾರದನ್ನು ಕೊಡ್ಲಿನೇ ಕೊಡ್ತಾಳೆ. ಅವಾಗ ಆ ಕಟ್ಟಿಗೆ ಕಡಿದು ಏನು ಇರ್ತಾನಲ್ಲ ವ್ಯಕ್ತಿ ಏನು ಮಾಡ್ತಾನ, ಕಟ್ಟಿಗೆ ಮಾರುವ, ಇಲ್ಲ ತಾಯಿ ಇದು ನನ್ನ ಕೊಡ್ಲಿ ಅಲ್ಲ, ನಾ ಇದು ನಂದಲ್ಲ ಅಂತ ಹೇಳ್ತಾನೆ. ಅವಾಗ ಆ ದೇವತೆ ಏನು ಮಾಡ್ತಾಳೆ, ಮತ್ತೊಮ್ಮೆ ನೀರೊಳಗೆ ಮುಳುಗಿ ನೀರೊಳಗೆ ಮುಳುಗಿ ದೇವತೆ ಗಂಗಾ ಮಾತೆ ಇದು ಬೆಳ್ಳಿ ಕೊಡ್ಲಿಯನ್ನ ತೊಗೊಂಬರ್ತಾಳೆ. ಇದು ಅನ್ಪ ನಿನ್ನ ಕೊಡ್ಲಿ, ಇಲ್ಲ ತಾಯಿ ಇದು ನನ್ನ ಕೊಡ್ಲಿ ಅಲ್ಲ ಅಂತ. ಅವಾಗ ದೇವತೆ ಮತ್ತು ಮತ್ತೆ ನೀರೊಳಗೆ ಮುಳುಗಿ ಏನಾಗ್ತದೆ, ಒಂದು ಅವನು ನೈಜವಾಗಿರುವಂತಹ ಒಂದು ಕಬ್ಬಿಣದ ಇರ್ತಲ್ಲ, ಕಬ್ಬಿಣದ ಕೊಡ್ಲಿ ಇರ್ತಲ್ಲ, ಅದನ್ನು ತಗೊಂಬ, ಇದೇನಪ್ಪ ನಿಂದು ಕೊಡ್ಲಿ ಅಂದಾಗ, ಹೌದು ತಾಯಿ ಇದೇ ನನ್ನ ಕೊಡ್ಲಿ ಅಂದಾಗ ಆ ದೇವತೆ ಏನು ಮಾಡ್ತಾರೋ ಅವನಿಗೆ ಬಹಳಷ್ಟು ಏನಪ್ಪ ಅಂದ್ರೆ ಅವನ ಒಂದು ಪ್ರಾಮಾಣಿಕತೆಯನ್ನು ಮೆಚ್ಚಿ ನೋಡಪ್ಪ, ನೀನು ಬಹಳಷ್ಟು ಒಳ್ಳೆಯ ವ್ಯಕ್ತಿ ಇದೆಯಾ, ನೀನು ಬಹಳಷ್ಟು ಸತ್ಯವಂತ ಇದೆಯಾ, ನೀನು ಪ್ರಾಮಾಣಿಕತೆಯನ್ನು ಮೆ- ನಾನು ನಿನ್ನ ಪ್ರಾಮಾಣಿಕತೆಯನ್ನು ಮೆಚ್ಚಿದ್ದೇನೆ, ಅದಕ್ಕಾಗಿ ಈ ಮೂರು ಕೊಡ್ಲಿಗಳನ್ನು ಇಟ್ಕೊಂಡು ಬಿಡುವಪ್ಪ ಅಂತ ದೇವತೆ ಕೊಟ್ಟಾಗ ಅವನು ಸಂತೋಷದಿಂದ ಸ್ವೀಕಾರ ಮಾಡ್ತಾನೆ. ಇದರಿಂದ ನಾವು ಮಕ್ಕಳಿಗೆ ಏನು ಕಲಿಸ್ಬೋದು ಅಂದರೆ, ನಾವು ಯಾವಾಗಲೂ ಪ್ರಾಮಾಣಿಕವಾಗಿರುವುದರಿಂದ ನಮ್ಮ ಏನಪ್ಪ ಅಂದರೆ ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳ ನಷ್ಟಗಳನ್ನು ನಾವು ಎದುರಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ತಿಳಿಸ್ಬೋದು. ಇದು ಚಿಕ್ಕ ಮಕ್ಕಳಿಗೆ, ನಮ್ಮ ಒಂದು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷದ ಮಕ್ಕಳಿಗೆ ಒಳ್ಳೆಯ ನೀತಿಯನ್ನು ನಾವು ಒಂದು ಸಂಸ್ಕಾರವನ್ನು ಬೆಳೆಸುವಲ್ಲಿ ಇದು ಸಹಾಯಕ ಆಗ್ತದೆ ಅಂತ ಹೇಳ್ತಾ, ಇವತ್ತು ನಮ್ಮ ಜೊತೆ ನಮ್ಮ ಸಲ್ಮಾನ್ ಕೂಡ ಅದಾನ. ಅವನ್ನ ಕೇಳ್ತಾನೆ, ಈ ಕತೆ ಇಷ್ಟ ಆಯ್ತು ಇಲ್ಲ ಅಂತ. ನಿನಗೆ ಚಲೋ ಅನಿಸ್ತಪ್ಪ ಕತೆ? ಹ್ಞೂ ಏನು ಇದು ಕತೆ? ಕತೆಯಿಂದ ನಾವೇನು ತಿಳ್ಬೋದು ತಿಳ್ಕೊಳ್ಬೋದು ಇದರಿಂದ? What do you understand from the story?
We should be we should be uh, we should be our honest.
We should show our honesty.
Our honesty.
Uh, do you want to uh, say this story in, in your uh, English language?
Yes.
Okay, so uh, share that one.
Once upon a time there lived a woodcutter who woodcutter in a town.
Where? Hmm.
He was very poor.
Hmm.
He went daily to the day, uh, he went every day to the forest and cut, and cut the wood and brought money to his home and feed his family.
Hmm.
Once one one day when he, when the woodcutter was in the forest cutting the wood, his axe fell down into the water.
Hmm. Yes, yes, yes.
Into the water. He was sitting around the river and finding the finding the axe, but he could not.
He, he could not get the axe.
And axe and he was crying. Then the goddess of water came and asked, "Why are you crying?" The woodcutter said, "My axe fell down in, in the river."
Hmm. Hmm.
Yes, can, can you bring it? Yes, the goddess of water told, "Yes, I can bring it."
Hmm. Hmm.
Then the goddess of water go, gone into the gone into the water and came came back, and, and in his in her hand it was a axe of gold.
Hmm. Hmm.
The uh, he she asked to the woodcutter that it is your axe.
Hmm.
The woodcutter said no. Then the goddess of water went uh, once again into the water and came back and brought an axe of silver.
No. Once again. Huh. Yes, silver color.
Then silver.
Huh. Hmm.
Then the wood and asked the woodcutter, "Is this yours?"
Hmm.
Yes, eh, no, it is not mine.
Hmm.
Eh, uh, mine. Then the goddess of water gone gone again into the water and came back and brought a axe of bronze.
Hmm. Hmm.
Is this your axe?
Hmm.
Yes, it is my axe.
Hmm.
From this, the goddess of water loved that he was showing his honesty and brought all the all the three axes and gave the gave the it as a gift to the woodcutter.
Hmm.
From this, we can say that we should show our honesty.
Hmm. Uh, from this story, which moral do you understand?
We should show our honesty.
We should show our honesty every time in our life.
Our honesty. Every life.
And one more thing is, ಮತ್ತು ಈ ಕಥೆಯನ್ನು ನಾವು ಏನು ಮಾಡ್ತೀವಿ ಅಂದರೆ, ಚಿಕ್ಕ ಮಕ್ಕಳಿಗೆ ಆಗಾಗ್ಗೆ ಹೇಳೋದ್ರಿಂದ ಅವರಲ್ಲಿ ಒಳ್ಳೆಯ ಗುಣಗಳನ್ನು ನಾವು ಬೆಳೆಸ್ಬೋದಾಗಿರ್ತದೆ. ಮತ್ತು ಇನ್ನೊಂದು, ಈ- ಈ ಇಂಥ ಕಥೆಗಳನ್ನು ನಾವು ಕೇಳ್ಬೇಕು ಅನಿಸ್ತತಿಲ್ಲ?
ಆ, ಆ, ನಾವು ಮ- ಮೊದಲಿಂದ ಆ, ದಿನಗಳಲ್ಲಿ ಏನು ಮಾಡ್ತಿದ್ವಿ, ಪ್ರತಿದಿನ ಸಾಯಂಕಾಲ ನಾವು ಅಜ್ಜಿ ಹತ್ರ ಕುಂತ್ಕೊಂಡು ಅಜ್ಜಿ ಕತೆಗಳು ಅಂತ ಹೇಳ್ತಿದ್ವು, ನೀತಿ ಕತೆಗಳು ಅಂತ ಬರ್ತಾರೆ. ಈ ಕತೆಗಳ ಮೂಲಕ ನಾವು ಒಳ್ಳೆಯ ಒಂದು ಸಂಸ್ಕಾರವನ್ನು, ಒಳ್ಳೆಯ ನೀತಿಯನ್ನು ನಾವು ಮಕ್ಕಳಿಗೆ ಬೆಳೆಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ, ಈ ಥರ ಕತೆಗಳನ್ನು ನಿಮಗೂ ಕೇಳಲಿಕ್ಕೆ ಇಷ್ಟ ಇದ್ದರೆ ನಮ್ಮೊಂದಿಗೆ ತಾವೆಲ್ಲರೂ ಕೂಡ ಸಾಥ್ ನೀಡ್ರಿ, ನಮ್ಮ ಜೊತೆ ನೀವು ಕೂಡ ಸೇರಿ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ಇಂಥ ಒಳ್ಳೆಯ ಕತೆಗಳನ್ನು ನಾವು ಮತ್ತೆ ತೆಗೆದುಕೊಂಡು ಬರ್ತೀವಿ. ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಯಿತು ಅಂತ ನಾವು ಅನ್ಕೋತಿದ್ದೀವಿ. ಆ, ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತಾ ಇವತ್ತಿನ ಈ ಒಂದು ಪ್ರತಿದಿನದ ಕತೆಗೆ ನಾವು ಕೊನೆಯನ್ನು ಹೇಳ್ತಿದ್ದೀವಿ. ಮತ್ತೆ ನಾವು ಹೊಸ ಕಥೆಯೊಂದಿಗೆ, ಇನ್ನು ಹೊಸ ಒಂದು ವಿಚಾರಧಾರೆಯೊಂದಿಗೆ ನಾವು ಮತ್ತೆ ಬರ್ತಿದ್ದೇವೆ, ಗೊಂಬೆಗಳ ಜೊತೆಗೆ ಬರ್ತೀವಿ. ಎಲ್ಲರಿಗೂ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
Like, share, subscribe.
Thank you.